Prashantha.
ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಆಕಾಶದಲ್ಲಿ ಸೂರ್ಯ ಚಂದ್ರ ಪ್ರಜ್ವಲವಾಗಿ ಬೆಳಗ್ಬೇಕಾದ್ರೆ ಸೊ ಧ್ರುವ ನಕ್ಷತ್ರ ಅನ್ನೋದು ಯಾವ ಥರ ಕಾಣೋದಿಲ್ವೋ ಅದೇ ಥರ ನಮ್ಮ ಪ್ರಶಾಂತ. ಒಂದು ಕಡೆ ಅರ್ಜುನ, ಮತ್ತೊಂದು ಕಡೆ ಅಭಿಮನ್ಯು, ಇವರಿಬ್ಬರ ನಡುವೆ ಕಳೆದು ಹೋಗಿದ್ದು ನಮ್ಮ ಪ್ರಶಾಂತ. ಅರ್ಜುನ ಅಂತಂದ್ರೆ ಅವನ ಗತ್ತು ಗಜ ಗಾಂಭೀರ್ಯಕ್ಕೆ ಸೋಲದೇ ಇರ್ತಕ್ಕಂಥವ್ರು ಯಾರೂ ಇಲ್ಲ. ಹಾಗೆ ಅಭಿಮನ್ಯು ಅಂತಂದ್ರೆ ಕರ್ನಾಟಕದ AK-47, ಎದುರಿಗೆ ಎಷ್ಟೇ ದೊಡ್ಡ ಆನೆ ಇದ್ರೂ ಸೋಲನ್ನ ಒಪ್ಕೊಳ್ಳೇಬೇಕು. ಸೊ ಇವರಿಬ್ಬರ ನಡುವೆ ಅರ್ಜುನ ಮತ್ತೆ ಅಭಿಮನ್ಯುವಿಗೆ ಎಷ್ಟು ಕೆಪಾಸಿಟಿ ಇದೆಯೋ ಅಷ್ಟೇ ಕೆಪಾಸಿಟಿ ನಮ್ಮ ಪ್ರಶಾಂತನಲ್ಲೂ ಕೂಡ ಇತ್ತು. ಯಾವುದಾದರೂ ಒಂದು ಕುಮ್ಕಿ ಕಾರ್ಯಾಚರಣೆಯಲ್ಲಿ ಸೊ ಅಭಿಮನ್ಯು ಎಷ್ಟರ ಮಟ್ಟಿಗೆ ಫೈಟ್ ಮಾಡ್ತಾನೋ ಅಷ್ಟರ ಮಟ್ಟಿಗೆ ಫೈಟ್ ಮಾಡ್ತಾ ಇದ್ದ ನಮ್ಮ ಪ್ರಶಾಂತ. ಆದ್ರೆ ಇವರಿಬ್ಬರು ಇರಬೇಕಾದ್ರೆ ಅವರ ವ್ಯಾಲ್ಯೂ ಅನ್ನೋದು ಸ್ವಲ್ಪ ಆಯಿತು. ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಸೊ ನಮ್ಮ ಪ್ರಶಾಂತನ ಬಗ್ಗೆ ಸೊ ನನ್ನ ಅಭಿಪ್ರಾಯಗಳನ್ನ, ನಾನು ತಿಳ್ಕೊಂಡಿರ್ತಕ್ಕಂಥ ವಿಷಯಗಳನ್ನ ನಿಮಗೆ ತಿಳಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಒಂದು ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನಮ್ಮ ಪ್ರಶಾಂತನ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಪ್ರಶಾಂತ ಇವನ ವಯಸ್ಸು 56 ವರ್ಷ, ತೂಕ 5240 kg ಇದ್ದಾನೆ ಕಳೆದ ಬಾರಿ ದಸರಾದಲ್ಲಿ. ಹಾಗೆ ಎತ್ತರ 9 ಅಡಿ 2 ಇಂಚು. ಸ್ನೇಹಿತರೆ, ಆಕ್ಚುಲಿ ನಾವು ಪ್ರಶಾಂತನನ್ನ ನಾವು ನೋಡಬೇಕು ಅಂತಂದ್ರೆ ಸೊ ದುಬಾರೆ ಆನೆ ಶಿಬಿರಕ್ಕೆ ನಾವು ಹೋಗ್ಬೇಕಾಗ್ತದೆ. ಇವನ ಹೆಸರು ಪ್ರಶಾಂತ. ಸೊ ಸಾಮಾನ್ಯವಾಗಿ ಎಲ್ಲ ಟೈಮಲ್ಲೂ ಕೂಡ ಇವನು ಹೆಸರಿಗೆ ತಕ್ಕಂತೆ ಪ್ರಶಾಂತವಾಗಿರ್ತಾನೆ. ಆದ್ರೆ ಯಾವುದಾದರೂ ಒಂದು ಕಾಡಾನೆ ಕಾರ್ಯಾಚರಣೆಯಲ್ಲಿ 100% ಇವನೊಂದು ಪ್ರಶಾಂತವಾಗಿ ಇರೋದೇ ಇಲ್ಲ. ಸೊ ತುಂಬ ಜನ ಹೇಳೋ ಪ್ರಕಾರ ಏನು ಅಂತಂದರೆ, ನಾನು ಕಲೆಕ್ಟ್ ಮಾಡ್ಕೊಂಡಿರೋ ಇನ್ಫಾರ್ಮೇಷನ್ ಪ್ರಕಾರ ಲಾಸ್ಟ್ 10 ಇಯರ್ಸಿಂದ ಸೊ ಯಾವುದಾದ್ರೂ ಒಂದು ದೊಡ್ಡ ಕಾಡಾನೆಯನ್ನು ಕ್ಯಾಪ್ಚರ್ ಮಾಡಿದ್ರು ಕೂಡ ಆ ಒಂದು ಕಾಡಾನೆಯನ್ನು ಎಳೆದುಕೊಂಡು ಬರೋದಕ್ಕೆ ಸೊ ಪ್ರಶಾಂತನಿಗೆ ಕಟ್ತಾ ಇದ್ರು ಅಂತಕ್ಕಂಥ ವಿಷಯ. ಸೊ ಅದರ ಅರ್ಥ ಏನು ಅಂತಂದ್ರೆ, ಇಲ್ಲಿ ಅಭಿಮನ್ಯುವಿನ ಒಂದು ಪಾತ್ರ ಎಷ್ಟಿದೆಯೋ ಸೊ ನಮ್ಮ ಪ್ರಶಾಂತನ ಪಾತ್ರ ಕೂಡ ಅಷ್ಟೇ ಇದೆ. ಇನ್ನು ಅಷ್ಟೇ ಅಲ್ಲದೆ ಸುಮಾರು ಒಂದು 14ರಿಂದ 15 ಬಾರಿ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಇವನು ಭಾಗವಹಿಸ್ತಾ ಇದ್ದಾನೆ. ಸೊ ನಾನು ಪ್ರಶಾಂತನನ್ನು ನೋಡಿದಾಗ ಸೊ ನನಗೆ ಫೀಲ್ ಆಗಿದ್ದೇನು ಅಂತಂದ್ರೆ, ಸೊ ಪ್ರಶಾಂತನಿಗೆ ಒಂದು ಅಂಬಾರಿ ಆನೆ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳು ಕೂಡ ಇವೆ. ಯಾಕೆ ಅಂತಂದ್ರೆ ನಾನು ಹೇಳಿದ್ನಲ್ಲ, ಒಂದು ಕಡೆ ಅರ್ಜುನ ಇದ್ದ, ಮತ್ತೊಂದು ಕಡೆ ಅಭಿಮನ್ಯು ಇದ್ದ ಕಾರಣದಿಂದ ಸೊ ಇವನ ಹೆಸರು ಅಷ್ಟೊಂದು ಮುನ್ನೆಲೆಗೆ ಬರಲಿಲ್ಲ. ಬಟ್ ನಾನು ನೋಡಿದಾಗ ಸೊ ಮುಖ ತುಂಬಾ ಚೆನ್ನಾಗಿದೆ, ದಂತ ತುಂಬಾ ಚೆನ್ನಾಗಿದೆ, ಹಾಗೆ ಒಂದು ಪ್ರಶಾಂತನ ಲೆಂತ್ ಇದೆಯಲ್ಲ, ಸೊ ಲೆಂತ್ ಹೆವಿ ಇದ್ದಾನೆ, ಹೈಟ್ ಕೂಡ ತುಂಬಾ ಚೆನ್ನಾಗಿದ್ದಾನೆ, ತುಂಬಾ ಬಲಿಷ್ಠವಾಗಿರ್ತಕ್ಕಂಥ ಆನೆ. ಸೊ ಇವನನ್ನು ಕೂಡ ಮುಂದೆ ಅಂಬಾರಿ ಆನೆಯಾಗಿ ಕನ್ಸಿಡರ್ ಮಾಡತಕ್ಕಂಥ ಚಾನ್ಸಸ್ ಇರಬಹುದು ಅಂತಕ್ಕಂಥದ್ದು. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ಇವನು ಹೇಳ್ತಾ ಇದ್ದೀನಲ್ವಾ, ಸೊ ಒಂದು 56 ವರ್ಷ ಆಗಿರೋದ್ರೂ ಕೂಡ ತುಂಬಾ ಬಲಿಷ್ಠವಾಗಿದ್ದಾನೆ, ವೆಲ್ ಫಿಟ್ ಅಂಡ್ ಫೈನ್ ಅಷ್ಟೇ. ಹಾಗೆ ನಮ್ಮ ಪ್ರಶಾಂತನ ಒಂದು ಶಕ್ತಿ ಸಾಮರ್ಥ್ಯದ ಬಗ್ಗೆ ಮಾತಾಡಬೇಕಾದ್ರೆ ಇವನ್ ಹೇಳ್ತಾ ಇದ್ದೀವಲ್ವಾ, ಸೊ ಹೆವಿ ಪವರ್ಫುಲ್ ಇದ್ದಾನೆ. ಮೇ ಬಿ ಅವತ್ತು ಡಿಸೆಂಬರ್ 4 ನಮ್ಮ ಪ್ರಶಾಂತನಿಗೆ ಆಕಸ್ಮಿಕವಾಗಿ ಡಾರ್ಟ್ ಆಗ್ಲಿಲ್ಲ ಅಂತಂದ್ರೆ ಆ ಕಾಡಾನೆನ ಇವನೇ ಹೊಡೆದಾಕ್ತಾ ಇದ್ದ. ಇವನಿಗೆ ಯಾವ ಲೆಕ್ಕ ಕೂಡ ಇರಲೇ ಇಲ್ಲ. ಸೊ ನಾವು ಕರಡಿ ಕಾರ್ಯಾಚರಣೆ ಆಗಿರ್ಬೋದು, ಸಿಗೆ ಕಾರ್ಯಾಚರಣೆ ಆಗಿರ್ಬೋದು, ಹಾಗೆ ಇತ್ತೀಚೆಗೆ ಸೊ ಈ ಒಂದು ಚನ್ನಪಟ್ಟಣದ ಸಮೀಪ 2 ಕಾಡಾನೆಗಳನ್ನ ಕ್ಯಾಪ್ಚರ್ ಮಾಡಿದ್ರಲ್ಲ, ಆ ಎಲ್ಲ ಕ್ಯಾಪ್ಚರಲ್ಲಿ ಸೊ ಮೇನ್ ಲೀಡರ್ಶಿಪ್ ಇದ್ದಿದ್ದು ನಮ್ಮ ಪ್ರಶಾಂತಂದೆ. ತುಂಬ ಹೆವಿ ಪವರ್ಫುಲ್. ಬಟ್ ಆದರೆ ಅವತ್ತಲ್ಲಿ ಡಾಟ್ ಆಗಲಿಲ್ಲ ಅಂತಂದ್ರೆ 100% ಆ ಪ್ರಶಾಂತನೇ ಆ ಕಾಡಾನೆಯನ್ನ ಹೊಡೆದಾಕ್ತಾ ಇದ್ದ. ಅಂದರೆ ನಾನು ಪ್ರಶಾಂತ ಆ್ಯಕ್ಚುಲಿ ನನಗೆ ಪ್ರಶಾಂತ ಆನೆ ಸ್ವಲ್ಪ ತುಂಬಾನೇ ಇಷ್ಟ. ಆದರೆ ಅವನ್ನ ನಾನು ನೋಡಿರೋದು ಬರೀ ಎರಡೇ ಸರಿ. ಯಾಕೆ ಅಂತಂದರೆ ನಾನು ಕ್ಯಾಂಪ್ಗೆ ಹೋದಾಗೆಲ್ಲ ಅಲ್ಲಿ ಪ್ರಶಾಂತ ಇರಲಿಲ್ಲ. ಸೊ ಒಂದು ಟೈಮ್ ಹೋದಾಗ ಮದ ಬಂದಿತ್ತು, ಮತ್ತೊಂದು ಸರಿ ಹೋದಾಗ ಎಲ್ಲೋ ಕ್ಯಾಪ್ಚರಿಂಗ್ ಹೋಗಿದ್ದ. ಇನ್ನು ಗಜ ಪಯಣ ದಿನ ಹೋದಾಗ ಅಲ್ಲಿ ಪ್ರಶಾಂತ ಸೆಕೆಂಡ್ ಬ್ಯಾಚಲ್ಲಿ ಬಂದಿದ್ದ. ಸೊ ಅದಾದಮೇಲೆ ಸೊ ಸೆಕೆಂಡ್ ಬ್ಯಾಚಲ್ಲಿ ಬಂದಾಗ ಆವತ್ತೊಂದು ಸರಿ ನೋಡಿದ್ದೆ. ಮತ್ತೆ ಪ್ಯಾಲೇಸಿಂದ ಆನೆಗಳು ಕ್ಯಾಂಪ್ಗೆ ಹೋಗ್ತಕ್ಕಂಥ ಒಂದು ಟೈಮಲ್ಲಿ ಸೊ ನೋಡಿದ್ದೆ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ಸೊ ನಮ್ಮ ಪ್ರಶಾಂತನಿಗೆ ಆ ದೇವರು ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ. ಹಾಗೆ ಅವನ ಜೀವ ಇರೋ ತನಕ ತುಂಬ ಖುಷಿಯಾಗಿರಲಿ, ಅವ್ನು ನೂರಾರು ವರ್ಷ ಚೆನ್ನಾಗಿರ್ಲಿ ಅಂತ ಆ ದೇವರಲ್ಲಿ ಸ್ಪೆಷಲ್ ಆಗಿ ಬೇಡ್ಕೊಳ್ತಾ ಸ್ನೇಹಿತರೆ, ಇದು ನಮ್ಮ ಪ್ರಶಾಂತನ ಬಗ್ಗೆ ಒಂದು ಸಣ್ಣ ಪರಿಚಯ. ಸೊ ಈ ಒಂದು ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ.